ಒಟ್ಟಿನಲಿ ತತ್ತ್ವವಿದು ವಿಕಟರಸಿಕನೋ ಧಾತ, ತೊಟ್ಟಿಲನು ತೂಗುವನು ಮಗುವ ಜಿಗುಟುವನು, ಸಿಟ್ಟನೊಡ ಹುಟ್ಟುಗಳೊಳಾಗಿಪನು ಸೋಲಿಪನು, ತುತ್ತು ವಿಕಟಿಗೆ ನಾವು ಮಂಕುತಿಮ್ಮ.
ಈ ಕಗ್ಗ ನಮ್ಮೆಲ್ಲರ ಜೀವನದಲ್ಲಿ ನಮ್ಗೆ ಈ ರೀತಿ ಒಂದು ಯೋಚನೆ ಬಂದಿರುತ್ತೆ, ಅದನ್ನೇ ಹೇಳ್ತಾ ಇದೆ. ಅಂದ್ರೆ ಈ ಸೃಷ್ಟಿಕರ್ತ ಅಥವಾ ದೇವರನ್ನ ವಿಕಟ ರಸಿಕ ಅಂತ ಅಂದ್ರೆ ವಿಕಟಿ ಅವನು, ಅಂದ್ರೆ ಇನ್ನೊಬ್ಬರಿಗೆ ಕಷ್ಟ ಕೊಟ್ಟು ಅವನು ಅದರಲ್ಲಿ ಒಂದು ಸುಖವನ್ನ ಮಜವನ್ನ ಮಜಾ ಮಾಡ್ತೇನೆ, ಈ ರೀತಿಯ ಒಂದು ಅರ್ಥದಲ್ಲಿ ಹೇಳ್ತಾರೆ. ಯಾಕೆ ಹಿಂಗೆ ಅಂದ್ರೆ ಆ, ಹೇಗೆ ಹೇಳ್ತಾರೆ ಅಂದ್ರೆ ಮಗುವನ್ನ ತೊಟ್ಲನ್ನ ತೂಗೋನು ಅವನೇ, ಆಗ ಅದೇ ರೀತಿ ಮಗುವನ್ನ ಜಿಗುಟೋನು ಅವನೇ. ಅಂದ್ರೆ ಒಡ ಹುಟ್ಟಿಸ್ತಾನೆ, ಆದ್ರೆ ಒಡ ಹುಟ್ಟಿಸಿದ್ಮೇಲೆ ಅವರೆಲ್ಲ ಜಗಳವಂತ ಇಡ್ತಾನೆ. ಅಂದ್ರೆ ಒಡ ಹುಟ್ಟಿದವ್ರು ಯಾವಾಗಲೂ ಸುಖವಾಗಿರಲ್ಲ, ಜಗಳ ಆಡ್ತಿರ್ತಾರೆ. ನಮ್ಗೆ ಎಷ್ಟೋ ಕಡೆ ನೋಡಿರ್ತೀವಿ ನಾವು ಸುತ್ತಮುತ್ತಾನೆ, ಅವರೇ ಬೇರೆ ಆಗ್ತಾರೆ. ಹಾಗಾದ್ರೆ ಯಾಕೆ ಒಡ ಹುಟ್ಟಿಸ್ಬೇಕು? ಅದೇ ರೀತಿ ಯಾವುದೋ ಒಂದು ಕನ್ಸನ್ ಕೊಡ್ತಾನೆ, ಯಾವುದೋ ಒಂದು ಜಯದ ಒಂದು ಗುರಿಯನ್ನು ಕೊಡ್ತಾನೆ, ಆದ್ರೆ ಹಾದಿ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಕೊಟ್ಬಿಡ್ತಾನೆ. ಈ ರೀತಿ ಯಾಕೆ ಮಾಡ್ಬೇಕು ಅವನು? ಈ ರೀತಿ ನಮ್ಗಳಿಗೆ ಕಷ್ಟ ಕೊಟ್ಟು ಅದ್ರಲ್ಲಿ ಅವನಿಗೆ ಏನ್ ಸುಖ ಸಿಗತ್ತೆ? ಈ ರೀತಿ ಒಂದು ವಿಧಿಯ ವಿಲಾಸಕ್ಕೆ ನಾವೆಲ್ಲ ಸಿಕ್ಕಾಕೊಂಡಿದೀವಿ ಅಂತ ಗುಂಡಪ್ಪನವ್ರು ಹೇಳ್ತಾರೆ. ನಮ್ಮೆಲ್ರಿಗೂ ಈ ಯೋಚನೆ, ಕಷ್ಟಗಳು ಬಂದಾಗ ನಮ್ಮೆಲ್ರಿಗೂ ಈ ರೀತಿ ಯೋಚನೆ ಬಂದೇ ಬರುತ್ತೆ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಸತ್ಯ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.